ನಮಸ್ತೆ, welcome to my YouTube channel Sushma Srinivas. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ರಿಗೂ ನಾನು ವಾರದ ಪೂಜೆನ ಹೇಗೆ ನಾನು ನಮ್ಮ ಮನೆಯಲ್ಲಿ ಮಾಡ್ಕೊತೀನಿ ಅಂತ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಾರದ ಪೂಜೆ ಹಿಂದಿನ ದಿವಸನೇ ನಾನು ದೇವ್ರ ಮನೇನ ಡೀಪ್ ಕ್ಲೀನ್ ಮಾಡ್ಕೊತೀನಿ. ನಾನು ವಾರಕ್ಕೆ ಒಂದು ಅಥವಾ ಎರಡು ಸಲ ಈ ರೀತಿ ದೇವ್ರ ಮನೇನ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಡೈಲಿ ನಾವು ಪೂಜೆ ಮಾಡ್ತಾ ಇರ್ತೀವಿ, ಸಾಂಬ್ರಾಣಿ ಎಲ್ಲ ಹಾಕ್ತಾ ಇರ್ತೀವಿ. ಸ್ವಲ್ಪ ಹೊಗೆ ಎಲ್ಲ ಬಂದಾಗ ಟೈಲ್ಸ್ ಬ್ಲ್ಯಾಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಲೈಸಾಲ್ ಹಾಕಿ ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ವಾರದ ಪೂಜೆ ಹಿಂದಿನ ದಿವಸನೇ ನಾನು ದೇವರ ವಿಗ್ರಹಗಳು ಮತ್ತು ದೇವರ ಪಾತ್ರೆಗಳನ್ನೆಲ್ಲ ಸ್ನಾನ ಮಾಡಿ ತೊಳೆದಿಟ್ಕೊಂಡ್ಬಿಡ್ತೀನಿ. ಪೂಜೆ ಹಿಂದಿನ ದಿವಸನೇ ನಾನು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಹೊಸ್ಲು ಮತ್ತು ಬಾಗಿಲನ್ನು ಸಹ ನೀಟಾಗಿ ತೊಳ್ಕೊತೀನಿ. ಪೂಜೆ ದಿವಸ ನಾನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವರ ವಿಗ್ರಹಗಳನ್ನೆಲ್ಲ ತೊಳೆದಿಟ್ಕೊಂಡಿದ್ನಲ್ಲ ಅದನ್ನ ಇನ್ನೊಂದ್ಸಲಿ ಒರೆಸ್ಕೊತಾ ಇದ್ದೀನಿ. ಮತ್ತು ಗಂಧ ಮತ್ತು ಕುಂಕುಮದಿಂದ ದೇವರಿಗೆ ಬೊಟ್ಟನ್ನು ಇಟ್ಕೊತಾ ಇದ್ದೀನಿ. ಕಳಸದ ಬಿಂದಿಗೆ, ದೀಪಗಳು, ಉದ್ಧರಣೆ ಪಂಚಪತ್ರೆ ಮತ್ತು ಮಣ್ಣಿನ ದೀಪ ಇವೆಲ್ಲದಕ್ಕೂ ಸಹ ನಾನು ಗಂಧ, ಕುಂಕುಮ ಮತ್ತು ಅರಿಶಿಣದಿಂದ ಅಲಂಕಾರನ ಮಾಡ್ಕೊತಾ ಇದ್ದೀನಿ. ಪೂಜೆ ಹಿಂದಿನ ದಿವಸನೇ ಬಿಡಿ ಹೂವೆಲ್ಲ ತಂದಿಟ್ಕೊಂಡಿರ್ತೀನಿ, ಅದನ್ನು ಸಹ ಇವತ್ತು ಕಟ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿರುವಂತಹ ಎಲ್ಲ ದೇವರ ವಿಗ್ರಹಗಳಿಗೂ ಸಹ ಗಂಧ ಮತ್ತು ಕುಂಕುಮದಿಂದ ಬೊಟ್ಟನ್ನು ಇಟ್ಕೊತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿ ವಿಗ್ರಹ, ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ವಿಗ್ರಹ, ಗಣೇಶ, ಸಾಯಿಬಾಬಾ ಎಲ್ಲ ದೇವರ ಫೋಟೋಗಳು ಮತ್ತು ವಿಗ್ರಹಗಳಿಗೆ ಗಂಧ ಮತ್ತು ಕುಂಕುಮದಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ರೋಸ್ ಇದೆಲ್ಲ ಬಿಡಿ ಹೂವು ತಂದಿದ್ದೆ. ಈಗ ಇದನ್ನೆಲ್ಲ ಕಟ್ಕೊತಾ ಇದ್ದೀನಿ ದೇವರಿಗೆ ಹಾರವನ್ನು ಹಾಕೋದಕ್ಕೋಸ್ಕರ. ಮೊದಲನೇದಾಗಿ ನಾನು ಇದೆಲ್ಲ ಕೆಲಸ ಆದಮೇಲೆ ಹೊಸ್ಲು ಪೂಜೆ ಫಸ್ಟ್ ಮಾಡೋದು. ನಿನ್ನೆನೇ ನಾನು ಬಾಗಿಲೆಲ್ಲ ತೊಳ್ಕೊಂಡಿದ್ದೆ. ಇವತ್ತು ಒಂದು ಒದ್ದೆ ಬಟ್ಟೆಯಿಂದ ಹೊಸ್ಲನ್ನೆಲ್ಲ ಚೆನ್ನಾಗಿ ಒರೆಸ್ಕೊಂಡು ಅರಿಶಿಣ ಮತ್ತು ನೀರನ್ನು ಹಾಕಿ ಪೇಸ್ಟ್ ರೀತಿ ಮಾಡಿಟ್ಕೊಂಡಿದ್ದೆ. ಅದನ್ನು ಹೊಸಲಿಗೆಲ್ಲ ಹಚ್ಚಿ ಕುಂಕುಮದಿಂದ ಅಲಂಕಾರ ಮಾಡಿ ರಂಗೋಲಿ ಬಿಡ್ತಾ ಇದ್ದೀನಿ. ವಾರದ ಪೂಜೆ ಅಂದರೆ ನಮ್ಮನೆಗಳಲ್ಲೆಲ್ಲ ಮೊದಲು ಹೊಸಲನ್ನು ಪೂಜೆ ಮಾಡಿ ನಂತರ ದೇವರ ಮನೆಯನ್ನು ಪೂಜೆ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಮೊದಲಿಂದನೂ ನಾವು ಹೀಗೇನೆ ಪೂಜೆ ಮಾಡ್ತಾ ಇರೋದು. ಯಾಕಂತ ಅಂದರೆ ಹೊಸಲು ಮಹಾಲಕ್ಷ್ಮಿ ವಾಸ ಮಾಡೋ ಸ್ಥಾನ ಅಂತ ಹೇಳ್ತಾರೆ. ಆದ್ದರಿಂದ ಫಸ್ಟು ಅಲ್ಲಿ ಅರಿಶಿಣ, ಕುಂಕುಮ, ರಂಗೋಲಿಯಿಂದ ಎಲ್ಲ ಅಲಂಕಾರ ಮಾಡಿ ನಂತರ ನಾವು ಮನೆ ಒಳಗಡೆ ಪೂಜೆ ಮಾಡ್ತೀವಿ.
ನಂತರ ನಾನು ಮನೆಯಲ್ಲಿರುವಂತಹ ಎಲ್ಲ ದೇವರ ಫೋಟೋಗಳನ್ನು ಒರೆಸ್ಕೊತಾ ಇದ್ದೀನಿ. ನಾನು ರಾಯರ ಫೋಟೋನ ಒರೆಸ್ಕೊತಾ ಇದ್ದೀನಿ ಫ್ರೆಂಡ್ಸ್ ಈಗ. ಹಾಗೆ ನಮ್ಮ ಮನೆಯಲ್ಲಿರುವಂತಹ ಎಲ್ಲ ಫೋಟೋಗಳನ್ನು ಸಹ ಒರೆಸ್ಕೊತಾ ಇದ್ದೀನಿ. ಗೋದಾದೇವಿ ಅಮ್ಮನವರ ಫೋಟೋ ಮತ್ತು ಚಲುವನಾರಾಯಣ ಸ್ವಾಮಿ ಫೋಟೋ, ವೆಂಕಟೇಶ್ವರ ಸ್ವಾಮಿ ಫೋಟೋ, ಎಲ್ಲ ಫೋಟೋನು ನೀಟಾಗಿ ಒರೆಸ್ಕೊಂಡು ಗಂಧ ಮತ್ತು ಕುಂಕುಮದಿಂದ ಬಟ್ಟನ್ನು ಇಡ್ತಾ ಇದ್ದೀನಿ. ಮತ್ತು ನಾನು ಹೂವಿನಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಬಿಳಿ ಹೂಗಳನ್ನು ನಾವು ಮೊದಲೇ ತಂದಿಟ್ಕೊಂಡು ಕಟ್ಟಿದ್ವಿ, ಹೂವಿನಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗಳ ಫೋಟೋಗೆ ನಾನು ಹೂವಿನಿಂದ ಅಲಂಕಾರ ಮಾಡಿದೆ. ಈಗ ನಾನು ಗೆಜ್ಜೆ ವಸ್ತ್ರನ ಹಾಕ್ತಾ ಇದ್ದೀನಿ. ಗೆಜ್ಜೆ ವಸ್ತ್ರನ ನಾನು ಹಸಿ ಹಾಲಿನಲ್ಲಿ ಅದ್ದು ರಾಯರಿಗೆ ಅರ್ಪಿಸ್ತಾ ಇದ್ದೀನಿ. ಗೆಜ್ಜೆ ವಸ್ತ್ರಕ್ಕೂ ಸಹ ಗಂಧ ಮತ್ತು ಕುಂಕುಮದಿಂದ ಬೊಟ್ಟನ್ನಿಡ್ತಾ ಇದ್ದೀನಿ. ಮೊದಲೇ ನಾನು ದೇವ್ರ ಮನೆನ ಡೀಪ್ ಕ್ಲೀನ್ ಮಾಡಿದ್ದೆ. ದೇವರ ಫೋಟೋಗಳನ್ನೆಲ್ಲ ಮತ್ತು ವಿಗ್ರಹಗಳನ್ನ ಕಳಸನೆಲ್ಲ ತೆಗೆದಿದ್ದೆ. ಈಗ ಮತ್ತೆ ನೀಟಾಗಿ ಅದನ್ನು ಅರೇಂಜ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕಳಸನ ಸ್ಥಾಪನೆ ಮಾಡ್ಕೊತಾ ಇದ್ದೀನಿ. ಒಂದು ಪ್ಲೇಟ್ನಲ್ಲಿ ಐದು ಇಡೀ ಅಕ್ಕಿನ ಹಾಕಿದ್ದೀನಿ ಮತ್ತು ಒಂದು ತಾಮ್ರದ ಬಿಂದಿಗೆಗೆ ಶುದ್ಧವಾದ ನೀರನ್ನು ಹಾಕಿ ಆ ನೀರಿಗೆ ಅರಿಶಿನ, ಕುಂಕುಮ, ಒಂದು ಹೂವು, ಕಾಯಿನನ್ನು ಹಾಕಿದ್ದೀನಿ. ಐದು ವೀಳ್ಯದೆಲೆಯನ್ನು ಇಟ್ಟಿದ್ದೀನಿ. ಕಳಸದ ಕಾಯಿಗೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಕಳಸ ಸ್ಥಾಪನೆ ಮಾಡ್ಕೊಂಡಿದ್ದೀನಿ. ಕಳಸದ ಕಾಯಿನ ಹೇಗೆ ನಾವು ಸೆಲೆಕ್ಟ್ ಮಾಡ್ಕೊತೀವಿ ಅಂದರೆ, ಕಣ್ಣು ಕಾಣಬಾರ್ದು. ಕಳಸದ ಕಾಯಿಗೆ ಮೂರು ಕಣ್ಣು ಕಾಣುತ್ತಲ್ಲ, ಅದು ಕಾಣಬಾರ್ದು. ಜುಟ್ಟಿನಿಂದ ಫುಲ್ಲು ಕವರ್ ಆಗಿರಬೇಕು. ಈ ರೀತಿಯಾದಂತಹ ಕಾಯಿನ ನಾವು ಸೆಲೆಕ್ಟ್ ಮಾಡ್ಕೊತೀವಿ ಕಳಸದ ಕಾಯಿ ಅಂತ. ಮತ್ತು ದೇವರ ಫೋಟೋಗಳು, ಕಳಸ ಮತ್ತು ದೇವರ ವಿಗ್ರಹಗಳಿಗೆಲ್ಲ ನಾನು ಹೂವಿನಿಂದ ಅಲಂಕಾರನ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಆಮೆನ ಉತ್ತರ ದಿಕ್ಕಿಗೆ ಇಟ್ಟಿದ್ದೇನೆ. ಒಂದು ಬಟ್ಟಲಿನ ತುಂಬ ನೀರನ್ನು ಹಾಕಿ ಅದರೊಳಗೆ ಆಮೆನ ಇಟ್ಟು ನೀರನ್ನು ಹಾಕಿ ಅರಿಶಿನ, ಕುಂಕುಮ, ಚಂದಿರ, ಗಂಧದಿಂದ ಬೊಟ್ಟನ್ನು ಇಟ್ಟು ಹೂವಿನಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಆಮೆನ ಉತ್ತರ ದಿಕ್ಕಿನಲ್ಲೇ ಇಡಬೇಕು. ಯಾವಾಗಲೂ ಆಮೆಯ ಬಟ್ಟಲ್ ಬಟ್ಟಲಿನಲ್ಲಿ ನೀರನ್ನು ತುಂಬಿರಬೇಕು ಅಂತ ಹೇಳ್ತಾರೆ. ಆಮೆಯು ಶ್ರೀಹರಿಯ ಇನ್ನೊಂದು ಅವತಾರ ಅಂತಲೇ ಹೇಳ್ತಾರೆ. ಮನೆಗಳಲ್ಲಿ ಈ ಪಂಚಲೋಹದ ಆಮೆ ಆಗಿರಬಹುದು ಅಥವಾ ಕ್ರಿಸ್ಟಲ್ ಆಮೆನ ಇಟ್ಟು ಪೂಜೆ ಮಾಡಿದರೆ ಒಳ್ಳೆಯದಾಗತ್ತೆ, ಅದು ಉತ್ತರ ದಿಕ್ಕಿನಲ್ಲೇ ಇಟ್ಟರೆ ಒಳ್ಳೆಯದಾಗತ್ತೆ ಅಂತ ನಾವು ಇಟ್ಟಿದ್ದೇವೆ.
ಪೂಜೆ ಮಾಡೋದಕ್ಕೆ ನಾನು ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ತುಪ್ಪದ ಬತ್ತಿಗಳು, ಉದ್ಧರಣೆ ಪಂಚಪತ್ರೆಗೆ ಶುದ್ಧವಾದ ನೀರು ಮತ್ತು ತುಳಸಿ ದಳಗಳು, ನೈವೇದ್ಯ ಇದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೀಪ ಅಂಟಿಸುವುದಕ್ಕೋಸ್ಕರ ದೀಪದ ಎಣ್ಣೆ ಮತ್ತು ತುಪ್ಪನ ಹಾಕಿ ಬತ್ತಿಗಳನ್ನು ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ಮಣ್ಣಿನ ದೀಪಕ್ಕೂ ಸಹ ನಾನು ಎಣ್ಣೆ ಹಾಕಿ ಐದು ಬತ್ತಿಗಳನ್ನು ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ, ಬಾಳೆಹಣ್ಣು, ಬಟರ್ ಫ್ರೂಟ್ ಇಟ್ಕೊಂಡಿದ್ದೀನಿ. ಅದರ ಮೇಲೆ ಒಂದು ತುಳಸಿ ದಳನೂ ಸಹ ಇಟ್ಟಿದ್ದೇನೆ. ಊದ್ಬತ್ತಿಯಿಂದ ನಾನು ದೀಪಗಳನ್ನ ಹಚ್ಕೊತಾ ಇದ್ದೀನಿ. ದೀಪ ಹಚ್ಚಬೇಕಾದ್ರೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಈ ಶ್ಲೋಕನ ಹೇಳಿ ದೀಪಗಳನ್ನ ಹಚ್ಚಬೇಕು. ದೇವರ ಮನೆಯಲ್ಲಿ ಮೇಲ್ಗಡೆ ಇದೆ ಅಲ್ವಾ ಚಲುವನಾರಾಯಣ ಸ್ವಾಮಿ ಫೋಟೋ, ಅದು ಅದು ನಮ್ಮ ಮನೆಯ ದೇವರು. ನಾವಿಲ್ಲಿ ಚಲುವನಾರಾಯಣ ಸ್ವಾಮಿ ಫೋಟೋನ ಇಟ್ಕೊಂಡಿದ್ದೀವಿ. ಸುತ್ತ ಅಷ್ಟಲಕ್ಷ್ಮಿಯರಿದ್ದಾರೆ. ತುಪ್ಪದ ಆರತಿಯಿಂದ ನಾನು ಆರತಿ ಬೆಳಗ್ತಾ ಇದ್ದೀನಿ. ಚಲುವನಾರಾಯಣ ಸ್ವಾಮಿ ಪಕ್ಕ ವೆಂಕಟೇಶ್ವರ ಸ್ವಾಮಿ, ಅಲುಮೇಲ ಮಂಗಮ್ಮ ಇದ್ದಾರೆ. ಈ ಕಡೆ ಗೋದಾದೇವಿ ಇದ್ದಾರೆ, ಅವರು ನಮ್ಮ ಕುಲದೇವತೆ. ಈಗ ನಾನು ಮಹಾಮಂಗಳಾರತಿ ಮಾಡ್ತಾ ಇದ್ದೀನಿ. ಕೊನೆಯದಾಗಿ ನಾವು ಮಹಾಮಂಗಳಾರತಿ ಮಾಡ್ತೀವಿ. ವೆಂಕಟೇಶ್ವರ ಸ್ವಾಮಿ ಮತ್ತು ಅಲುಮೇಲು ಮಂಗಮ್ಮನವರು ಇರುವಂತಹ ವಿಗ್ರಹದಿಂದ ನನಗೆ ಬಲ್ಗಡೆ ಹೂಪ್ರಸಾದ ಆಯಿತು. ತುಂಬ ಖುಷಿ ಆಯಿತು, ನನ್ನ ಪೂಜೆಗೆ ಒಂದು ಫಲ ಸಿಕ್ತು ಅಂತ. ರಾಯರ ಫೋಟೋಗೂ ಸಹ ನಾನು ಮಹಾಮಂಗಳಾರತಿಯನ್ನು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಾರದ ಪೂಜೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.